yeah bye ¡Gracias! ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಹೌದು ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಹೌದು ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮ ಅಂತ ಹೇಳುತ್ತಾ ಹೌದು ಹೌದು ಹೇಳುತ್ತ ಅದಕ್ಕೆ ಜಟ್ಟು ಅಣ್ಣ ಅಣ್ಣ್ರಿ ಯಾಕದ್ರ ಕಾರ್ಯಕ್ರಮ ಹೆಂಗ ನಡದ ಕೇಳೋ ಮಗನ ಹೆಂಗ ಹಾಕಬೇಕಲ್ಲ ಹೆಂಗ ನಡ್ದು ಯಾಕತ್ ಕೇಳಿದ್ರಹ ಹಾಗೆ ಬಂದು ಹೌದು ನನ್ನಪ್ಪ ನನ್ನ ಮ್ಯಾಳಿಗೆ ಒಡೆಯನ್ನಾಗಿರ್ತಕ್ಕಂತ ಹೌದು ಹೌದು ಅಮೋಘಾ ಮತ್ತು ಸಣ್ಣಗುಣಮುತ್ತನ ಪಾದಕ್ಕೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರಗಳನ್ನ ಹೇಳುತ್ತ ಹೌದು ಹೌದ್ರೆವಾ ಹೌದು ಅದೇ ರೀತಿ ಯಾವ ನನ್ನ ಕಲಸಿರ್ತಕ್ಕಂತ ಗುರು ಆಗಿರ್ತಕ್ಕಂತ ಹೌದು ಆ ನಮ್ಮ ಮ್ಯಾಳಿಗೆ ಮಾಸ್ತಾರಾಗಿರ್ತಕ್ಕಂಥ ಅವ್ರ ಪಾದದಲ್ಲಿ ಕೂಡ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರಗಳನ್ನ ಹೇಳುತ್ತ ಅದೇ ಯಾವ ನನ್ನ ಕಲಬುರಗಿ ಜಿಲ್ಲೆಯ ಅಬ್ಜಲ್ಪುರ ತಾಲೂಕಿನ ಸುಕ್ಷೇತ್ರ ಪರಮ ಭಾವನಾ ಕ್ಷೇತ್ರ ಆಗಿರ್ತಕ್ಕಂತ ಬಳ್ಳೂರ್ಗಿ ಗ್ರಾಮದೊಳಗ ನನ್ನಪ್ಪ ಹಿಂಬಾಗಿ ನೆಲೆಸಕ್ಕಂತ ಮಾಳೆಲ್ಲ ಪಾದಕ್ಕ ಕೂಡ ಮತ್ತೊಮ್ಮೆ ಮಗದಮ್ಮೆ ನಮಸ್ಕಾರಗಳನ್ನ ಹೇಳುತ್ತಾ ಅಚ್ಚಿ ಕಡೆ ಹಾಡ್ಲಾಕ್ ಬರ್ತಕ್ಕ ಸರಜೋಡಿ ಹೌದು ಹಿರಿ ಕಲಾವಿದರಾದಂತವರು ಕೂಡ ದೊಡ್ಡ ಕಲಾವಿದರಾದಂತರು ಕೂಡ ನಾಡ ಮ್ಯಾಲ ತಿರುಗಾಡಿ ಜೈಬೇರಿ ಹೊಡೆದಂತವ್ರದ್ದು ಕೂಡ ಅವರಿಗಾದ್ರೂ ಕೂಡ ಅಚ್ಚಿ ಕಡೆ ಹಾಡುವಂತ ಪುಂಡೋಣರು ಕೂಡ ಮತ್ತೊಮ್ಮೆ ಮಗದಮ್ಮೆ ಇಚ್ಚಿ ಕಡೆ ಸಣ್ಣ ಮೇಳೆಯ ಪರವಾಗಿ ನಮಸ್ಕಾರಗಳನ್ನ ನಾ ಹೇಳುತ್ತಾ ಹೌದು ಹೇಳುತ್ತ ಅದಕ್ಕೆ ಜಟ್ಟು ಅಣ್ಣ ಹೇಳಿರಿ ಅವ ಕಾರ್ಯಕ್ರಮ ಬಹಳ ಚಂದ ನಡಿಲಕತ್ತಾವು ಹೌದು ಹೌದು ಭಾಳ ಚಂದ ನಡ್ದವ ಮಳೆಗಾಲನೇ ಏನೋ ಮಾಡಂಗದ ಯಾಕತ್ತು ಕೇಳ್ರಿ ಎಲ್ಲ ಕಡೆನೂ ಮೈಕ್ ಕೊಡ್ತಿದ್ರು ಕಡೆ ಹಾಂ ಇಲ್ಲಿ ಹೆಂಗೆ ಅದ ಮೈಕ ಭೀಮಾ ನದಿ ತಡಿ ಅದಕ್ಕೆ ಭೀಮಾ ದಂಡಿ ಅದಕ್ಕೆ ಹೋಗಿ ಮುಟ್ಟಬೇಕು ಮೈಕ ಇಲ್ಲಿ ಬೆಂಗ್ಳೂರು ತನಕ ಅದ್ರೀ ಭೀಮಾ ನದಿ ಹೆಸ್ರು ಗೊತ್ತಂದಿರಿ ಏ ಹಂಗಲ್ಲ ಅದಕ್ಕ ಆ ಮೈಕ್ ಯಾರು ಇಟ್ಟಾರ ನೋಡ ಆ ಅಣ್ಣಗೂ ಕೂಡ ಒಂದು ಸಲ ನಮಸ್ಕಾರ ನಾವು ಹೌದು ಮಾಡ್ಬೇಕಾಗ್ಯ ಇಷ್ಟು ಚಂದಾಗಿ ಕಾರ್ಯಕ್ರಮ ಕೊಡ್ಬೇಕಂತ ನಾವು ಮಾಡಿದಾಗ ಮೈಕ್ ಕಿರಿಕಿರಿ ಮಾಡಲಾರಂತ ಮೈಕ್ ಚಂದ ಕೊಟ್ಟ ನೋಡು ಕಿರಿಕಿರಿ ಮಾಡ್ಯಾವಳೆ ಅವ್ರಿಗೂ ಕೂಡ ಮತ್ತೊಮ್ಮೆ ನಮಸ್ಕಾರಗಳನ್ನ ಹೇಳುತ್ತಾ ಹೇಳುತ್ತಾ ಆ ಮೇಲಾಗಿ ಏನೋ ಒಂದು ಯಾರಿಗೆ ನಮಸ್ಕಾರ ಹೇಳಬೇಕಾಗ್ಯದ ಯಾರಿಗೆ ಹೇಳಬೇಕ ನಮ್ಮ ಯೂಟ್ಯೂಬ್ ಚಾನಲ್ದವ್ರಿಗೆ ಹೇಳ್ಬೇಕಾಗ್ಯದ ಹೌದು ಹೌದು ಒಂದು ಎರಡು ಮೂರು ನಾಲ್ಕು ಐದು ಆರು ಅದು ಅವ್ರಿವ್ರು ಯಾಕತ್ ಕೇಳಿದ್ರೆ ಒಂದು ಎರಡು ಮೂರು ಅಲ್ಲ ಅವ್ರಿವ್ರು ಅನ್ನದೇ ಹೌದು ಒಂದು ಐದಾರು ಯೂಟ್ಯೂಬ್ ಚಾನಲ್ದವ್ರು ಬಂದರೆ ಯಾಕತ್ತಿ ಕೇಳಿದ್ರೆ ಹೌದ್ರಿ ನಾವು ಹಾಡುವಂಥ ಹಾಡು ಆಹ ನಾವು ಹಂಗೆ ಹೋಗಿ ಎಲ್ಲರ ಅಂದ್ರೆ ಅವು ಹೋಗಿ ಆಹಾ ಮುಟ್ಟಲ್ಲ ಇಡೀ ನಾಡು ಮ್ಯಾಲೆ ಹೋಗಿ ಮುಟ್ಟಬೇಕಂದ್ರೆ ಯಾರ ಕೆಲಸ ಐತೆ ಅಲ್ಲಿ ಯಾವುದವ್ವ ಯೂಟ್ಯೂಬ್ದು ಹೊರ ಕೆಲಸ ಐತಿ ಬಾ ಹೌದು ಯಾಕೆ ಯಾಕತ್ ಕೇಳಿದ್ರೆ ಆಚೆ ಕಡೆ ಆ ಪುಳ್ಳಿಕಣ್ಣವ್ರು ಕೂಡ ಬೆಳಿಬೇಕಂದ್ರೆ ಯೂಟ್ಯೂಬ್ ಕಾರಣ ಹೌದಾವು ಈಚೆ ಕಡೆ ನಾವು ಏನೋ ಬೆಳಿಬೇಕಂದ್ರೆ ಅವ್ರ ಕಾರಣ ಹೌದು ಯಾಕತ್ ಕೇರ ಅವ್ರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರಗಳನ್ನ ಹೇಳುತ್ತಾ ಹೌದಾವು ಅದಕ್ಕೆ ಯಾಕ ತರಬೇಕಾಗ್ಯದ ಜಟ್ಟು ಅಣ್ಣ ಯಾಕೆ ತರಬೇಕು ಆ ಎಲ್ಲ ಕಡೆನೂ ಕಾರ್ಯಕ್ರಮ ಮಾಡ್ಕೊತ ಬಂದಿದ್ರಿಂದ ಹೌದ್ರಿಬ್ಬ ಹಗಲಿ ಕಾರ್ಯಕ್ರಮ ಅಂದ್ರೆ ಹೆಂಗೆ ಅಕ್ಕವೋ ಏನೋ ಮಂದಿ ಇರ್ತಾರೋ ಇಲ್ಲೋ ಸದಿ ಸಬಟ್ಟಿ ತೊಗರಿ ಯಾಕತ್ ಈಗ ಸೀಸನ್ ಯಾವ ಸೀಸನ್ ಐತಿ ಒಕ್ಕಲಿಗೆ ಸುಗ್ಗಿ ಐತಿ ಅಂತ ಟೈಮ್ ಮಂದಿ ಕುಡಿರ್ತಾರ ಇಲ್ಲೋ ಗೊತ್ತಿಲ್ಲ ತನಕೋತ ಬಂದ ಟೈಮ್ ಒಳಗ ಬಹಳ ಚಂದ ಕುಡಿಯಾರ ಯಾಕಂದ್ರೆ ನೀವು ಇಷ್ಟು ಚಂದಾಗಿ ಕುಡಿದ್ ನೋಡಿ ನಮ್ಮ ಮನಸಿಗೆ ಬಹಳ ಆನಂದ ಹೌದು ಎಲ್ಲಾ ಕಡೆಯನ್ನು ಹಾಡಿಕೆ ಮಾಡ್ಕೊತ

ಅದಕ್ಕ ಅಲ್ಲಿ ಒಟ್ಟೆ ಅವ್ವನ ಬಳಗನ ಅಂತೇಳಿ ಇದ್ದಿದ್ದಿಲ್ಲ ಆ ನಮ್ಮವ್ವನ ಸೈಖ್ಯ ಕಮ್ಮಿತ್ತು ಒಟ್ಟೆ ಎಲ್ಲರ ನೋಡೇನಂದ್ರೆ ನಮ್ಮ ಅವ್ಗಳ ಬಳಗ ಒಟ್ಟೆ ಇದ್ದಿದ್ದಿಲ್ಲ ಅವು ಎಲ್ಲಿ ನೋಡ್ತಿಲ್ಲಮ್ಮ ಅಣ್ತಂಬ್ರ ಬಳಗನೆ ಕಾಣ್ತಿತ್ತು ನಮ್ಮ ಅಪ್ಪಗಳ ಬಳಗನೆ ಕಾಣ್ತಿತ್ತು ಯಾಕಂದ್ರೆ ಅಣ್ತಂಬ್ರ ನೈಟ್ ಹೊಡ್ಲಿಕ್ಕೆ ಸಾಗಸ ಜಾತ್ರಗ್ತ ಬರ್ತಾರೆ ರೀ ಮಗನ ಇಲ್ಲಿ ಹ್ಯಾಂಗಲ್ಲ ಇಲ್ಲಿ ಹೆಂಗಂದ್ರೆ ಅವ ಕಡೆ ನೋಡಿ ಅಲ್ಲಿ ಎಷ್ಟು ಚಂದ ಕೂತ್ತಾರೆ ಗೊತ್ತಾರ ಅರ್ಧ ನಮ್ಮ ಅವ್ವಗಳು ಬಳಗದ ಅರ್ಧ ನಮ್ಮ ಅಪ್ಪಗಳ ಬಳಗದ ಹೌದು ನಮ್ಮ ಅಪ್ಪ ಮಳೆ ಪೌಳಿ ಅಂದ್ರೆ ಪ್ರೌಳ್ ಸಲರ್ ಹೊರಗೆ ಕೂತಾರ ರೀಸ್ತವ ಹಿಂಗಂದಿ ಅದಕ್ಕೆ ನಮ್ಮ ಹೆಂಗ ಗೊತ್ತಾರ ಗೊತ್ತನು ಗತ್ತರಿಗೆ ಭಾಗಮ್ಮ ಗುಡ್ಡಮ್ಮ ಹಡ ಹತ್ತಿಗೆ ಭಾಗಮ್ಮ ಗುಡ್ಡ ಪ್ರಧಾನಮ್ಮ ಮಾಯ ಬಾಯಿ ಸರಿ ಕುಂದ್ರತಾನೆ ಏ ಹಂಗನ ಬೇಡ ಜಟ್ಟು ಅಣ್ಣ ಯಾಕೆ ನೀ ಅನ್ನೋದು ಒಬ್ರೊಬ್ಬರು ಐತಿ ಗುಡ್ಡ ಪ್ರಧಾನಮ್ಮ ಗತ್ರಿಗಿ ಬಾಗಮ್ಮ ಮಾರಿ ಶರಗ ಹಿಡ್ಕೊಳಕ್ ಕುಂದಿರ್ತೈತೆ ಹೇಳ್ತಿ ಮಗನಾನಿ ಅವಾಗ ಏನಾರ ನಿಂದೆ ಅಂದ್ರೆ ಮುಂದಿನ ಟಂಬ ಇದ್ರೊಳಗ ಹಂಥಾಗ್ ಹುಟ್ಟತಿ ಮಗನಾನಿ ಬಿಡೋ ಮಗನಿ ಬಲಿ ಗುಣ ಸುಮಾರು ಇರ್ತಾವ ಹೆಂಗಂದಿ ಯಾಕತ್ ಕೇಳಿ ಎಲ್ಲಾ ಕಡೆ ಹಾಡಿಕೆ ಮಾಡ್ಕೊತ ಬರೋದಿಲ್ಲ ಅವ್ವನ ಬಳಗ ಬಹಳ ಚಂದ ಕುತ್ತಾದ ಅವ್ರ ನೋಡಿ ಮನಸ್ಸಿಗೆ ಬಹಳ ಆನಂದ ಆಗ್ಲಾಕತ್ತೈತಿ ಹೌದ್ರವಾ ಯಾಕತ್ ಕೇಳ ಸಂದಿಗೆ ಬಂದು ಬಹಳ ಮಾತಾಡಿ ಬಹಳ ಹೇಳಿ ನಮ್ಮ ದೈವ ಬೇಡ ವ್ಯಾಡ ಶಾರ್ಟ್ ಅಂಡ್ ಸ್ವೀಟ್ ಒಳಗೆ ಹೋಗ್ಬೇಕಾಗ್ಯದ ಈಗ. ಹೌದು. ಯಾಕಂತ ಕೇಳಿದ್ರಾ ಅಣ್ಣಗಳೆ ಬಂದು ಹಿಳ್ಯಾರ ಈಗ. ಹೌದ್ರ ಆ ತಂಗಿ ನೀ ಏನೇ ಹಾಡದಿತ್ತಂದ್ರ ಅಕ್ಕೋರ ನೀವು ಜಾನಪದ ದಾಟಿ ಒಳಗೆ ಹಾಡ್ರಿ ಜಾನಪದ ಹೆಚ್ ಹಾಡ್ರಿ ಅಂತ ಹೇಳಿರ. ಹೌದು ಹೌದು ಆಕಡೆ ಪುಂಡ ہوناರಿ ಆ ಪುಂಡ ہوناರಂತ್ರ ಅವರು ಜಾನಪದಕ್ಕೆ ಎತ್ತಿದ ಕೈ ಇದ್ದಾರ ಅವ್ರು ಹಡೆ ಹಡೆ. ಯಾಕಂತ ಕೇಳಿದ್ರಾ ಜಾನಪದ ಅವ್ರ ಬಲಿ ಏನು ಕೊರತಿಲ್ಲ ಹೌದು. ಅವರು ಹಾಡ್ತಾರ. ನಾವು ಶಿವಸ್ಥಾನ ಹಿಂಗೆ ಹಾಡ್ಕೊತ ಹೋಗೋಣ್ರಿ ಅಂದ್ರಾ ಹಂಗಾ. ಹಾಹಾ. ಇಲ್ಲ ತಂಗಿ ತಾಯಿ ಮೇಲೆ ಒಂದು ಹಾಡು ಬೇಡ ಇಲ್ಲ ಅಂತಂದ್ರೆ ಹಾಡು ಅಂದ್ರೆ ಹಂಗಾ ಹೌದು ಹೌದು ಯಾಕಡೆ ಸೈ ಎತ್ತರ ಕಡೆ ಸೈ ಒಂದೇ ಇಲ್ಲ ತಂಗಿ ಜಾನಪದನೆ ಹಾಡು ಶಿವಸ್ಥಾನನೇ ಹಾಡು ಒಟ್ಟೆ ತಾಯಿ ಬಳಗದ ಮೇಲೆ ತಂದೆ ಬೆಳಗದ ಮೇಲೆ ಹಾಡು ಬೇಡ್ರಿ ಅಂದ್ರೆ ಹಂಗೋಸಲಿ ಹೌದು ಹೆಂಗ್ ಮಾಡೋ ಮರಿ ದೈವ ಜಾನಪದ ಹೌದು ಕಕ್ಕ ಅದಕ್ಕೆ ಹೌದು ಅವ್ರು ಹಾಳ್ತರ ನಮ್ಮಣ್ಣ ಹಾರ್ತಾನ ಯಾಕಂತ ಕೇಳಿದ್ರು ಅವರು ಅಂದ್ರು ಒಟ್ಟೆ ಯಾರು ಒಟ್ಟೆ ತಕrar ಇಲ್ಲ ಬೇಡ ಹೌದು ಒಟ್ಟೆ ಜಾನಪದ ಒಟ್ಟೆ ಹಾಡ್ರಿ ಒಟ್ಟೆ ಹಾಡ ಹಾಡಕತವರ ಅಂತ ಹೇಳ್ತಾರಾ ಹೌದ್ರವಾ ಒಟ್ಟ ಮನರಂಜನೆ ರೂಪವಾಗಿ ಅंगे ತಾಯಿ ತಂದೆ ಮೇಲೆ ಬರಬೇಕು ರೀ ಒಳಗ ಹಾಡಕತ ಹೋಗು ತಿಳ್ಕೊಂಡು ಹೌದು ಹೆಂಗ ಕೇಳುವ ಒಂದು ಜಾನಪದ ಅಂಗ್ ಹೊಸ ಟ್ರೆಂಡ್ ಯಾಕತ್ ಕೇಳ ಫಸ್ಟ್ನೇ ಸಂದಿಗೆ ಬಂದು ಹಾಡೋದು ಬೇಡ ಅಂತ ಹೇಳಿ ತಿಳ್ಕೊಂಡಿದ್ದೀವಿ ಹೌದು ಅವ್ರು ಬಂದು ಜಾನಪದ ಹಾಡೇಬೇಕನ್ನಾಗತ್ತಾರ ಅಂಡಪ್ಟಿ ಕಿರಿಕಿರಿ ಮಾಡ್ರ ಕೈಯಾಗ ಚೀಟಿ ಹಾಕ್ಯಾರ ಉಪ್ಪು ಕಟ್ಟ್ಯಾರ ಏನಾರ ಮಾಡ್ರ ಜಾನಪದ ಕೇವ್ ಅದಕ್ ಹೆಂಗ ಕೇಳ ಯಾಕತ್ತೀರ ಅಚ್ಚಿ ಕಡೆ ಪುಂಡು ಅಣ್ಣವ್ರು ಬಂದು ಹೌದು ತಂಗಿ ಇವು ನೀವು ಹಾಡುವಂತ ಜಾನಪದ ಅಲ್ಲ ಹಾಡಬೇಡ್ರಿ ಅಂತ ಅನ್ನಬಾರ್ದ ಮುಂದೆ ಹೌದು ಮನೋರಂಜನೆ ಮನೋರಂಜನೆ ಕಾರ್ಯಕ್ರಮ ಕುಡ್ಕೋತ ಹಾಡೋದ ಹೆಂಗ ಕೇಳ ಹೇಳ್ರವಾ ನೋಡಿ ನೋಡಿ ನೋಡ್ದಂಗ ಹೆಂಗ ಯಾಕತ್ ಕೇಳದ್ರ ನೋಡಿ ನೋಡಿ ಆಗಿ ಹೋಯ್ತೆ ಶ ನೆಪಿರುತ್ತಿ ನೋಡ್ತಾ ನೋಡ್ತಾ ಆಗಿ ಹೋಯ್ತೆ ಶಾ ಪಕ್ಕದಲ್ಲಿದ್ರೆ ನೀನೆ ಶಿವ ಹಲೋ ಯಾಕದ ಹಾಡೋದ್ರೊಳಗೆ ಅಕ್ಕದ ಮುಂದಿನ ಸಂದಿಗೆ ಬಂದ ಜನಪದ ಹಾಡುನ ಯಾವ ರೀತಿ ಹಚ್ಚಿ ಕಡೆ ಸೆರೆಜೋಡಿ ಕಲಾವಿದ್ರು ಹೋಕ್ಕಾರ ಅಂತ ಹೋಲಾಕ ಬರ್ತೈತಿ ಚಾಲ್ ದಿಕ್ಕೋ ಜಾ ಶ್ರೀಮಾ it's